ಆರಾಮ್ ಮಾತಾಡಕ್ ಎಲ್ಲಿ ಬಿಡ್ತಾರ ಅವರು?
ಆಮೇಲೆ ಈಗ ನಾವು ಬೆಳಿಗ್ಗೆ ನಿನ್ನೆಯಿಂದ ಕೊಪ್ರಿ ಕೊಪ್ರಿ ಅಂತ ಇದೀವಿ. ಕೊಪ್ರಿ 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 ರೀ, ಆಯ್ತು ಕೊಪ್ರಿ.
ಕೊಬ್ಬರಿ ಕೊಬ್ಬರಿ.
M S P rate, M S P rate ಅಂದ್ರೆ ಹಿಂದೆ ಸರ್ ಒಂದ್ ನಿಮಿಷ,
ಅಧ್ಯಕ್ಷ ಶಿವಲಿಂಗೇಗೌಡ್ರ, ನಮ್ಮ ಅಧ್ಯಕ್ಷರ ತಲೆ ತಿರುವಿ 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 ಅವ್ರಿಗೆ ಓಡಿಸ್ಬಿಟ್ರಿ. ಈಗ ಅವ್ರನ್ನ ಕುಡಿಸ್ಬಿಟ್ರಿ ಅವ್ರು. ಮುಗಿಸ್ರಿಪ್ಪ ಲಗುನ, ಬೇರೆಯವ್ರು ಮಾತಾಡ್ತಾರ,
ಇಲ್ಲ ಇವರು ಅಧ್ಯಕ್ಷರು ಬಂದೋಬಸ್ತ್ ಅವ್ರೆ, ಇವ್ರು ಹೋಗಕ್ಕಲ್ಲ.
ಬೇರೆಯವರು ಮಾತಾಡ್ತಾರ, ಮುಗಿಸ್ರಿ ಲಗುನ.
ಹಾ ಆಯ್ತು, ಮಾಡೋಣ, ಮಾತಾಡೋಣ, ಮುಗ್ಸೋಣ. ಆದ್ರೆ ಎಂ ಎಸ್ ಪಿ ರೇಟ್ ಏನಿದ್ ಕತೆ? ನಾವು ಕೊಬ್ಬರಿಗೆ ದರ ಕೇಳ್ತೀವಿ, ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್. ಈ ದರವನ್ನ ನಿಗದಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಾವು ಕೊಬ್ಬರಿಗೆ ಇದು ಬೆಲೆ ಕೊಡಿ ಅಂದ್ರೆ ಪಾಪ ಅವರು ಎಷ್ಟೋ ಹನ್ನೊಂದು ಸಾವಿರದ ಏಳ್ನೂರ ಐವತ್ತಿತ್ತು, ಇನ್ನೂರ ಐವತ್ತು ರೂಪಾಯಿ ಜಾಸ್ತಿ ಮಾಡಿ ಹನ್ನೆರಡು ಸಾವಿರ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಮ್ದೇನಿಲ್ಲ. ಆದ್ರೆ ಇವತ್ತು ಕೇಂದ್ರದಲ್ಲಿ ಮುತ್ತಿಗೆ ನಡೀತಾ ಇದೆಯಲ್ಲ, ಇದೇ ಎಂ ಎಸ್ ಪಿ ರೇಟ್ ಬಗ್ಗೆ ಯಾವಾಗ್ಯೂ ಕೂಡ ನಮ್ಮ ರೆಗ್ಗಿ ಕೃಷಿ ಮಾರುಕಟ್ಟೆಯಲ್ಲಿ ತರ್ತಕ್ಕಂಥ ಯಾವುದೇ ಪದಾರ್ಥಗಳನ್ನ, ಯಾವುದೇ ಒಂದು ಇದನ್ನ ಆ ರೈತನ ಬೆಳೆದಂತ ಪದಾರ್ಥಗಳಿಗೆ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಅನ್ನ ಕೊಡಬೇಕು ಅಂತಕ್ಕಂಥ ನಿರ್ಣಯ ಮಾಡಬೇಕು ಅಂತಕ್ಕಂಥದ್ದೇ ಅವತ್ತಿನ ಹಿಂದಿನ ಮೂರು ವರ್ಷದಲ್ಲಿ ನಡೆದಂತ ಹೋರಾಟದ ಇದು ಪ್ರತಿಫಲ. ಅದು ಇವತ್ತಾಗ್ಲಿಲ್ಲ ಅಂತಲೇ ಇವತ್ತೆಲ್ಲ ಡೆಲ್ಲಿ ಮುತ್ತಿಗೆ ಹಾಕಿದ್ದಾರೆ. ಡೆಲ್ಲಿ ಮುತ್ತಿಗೆ ಹಾಕಿ ಪ್ರತಿಯೊಬ್ರು ನಮ್ಗೆ ಎಂ ಎಸ್ ಪಿ ರೇಟ್ ಅನ್ನ ಕೊಡಿ, ನೀವು ಹಿಂದೆ ಮಾತು ಕೊಟ್ಟಿದ್ರಿ ಅದರಂತೆ ಕೊಡಿ ಅಂತೇಳಿ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಕೊಬ್ಬರಿಗೂ ಕೇಳ್ತಾ ಇದೀವಿ. ಕೊಬ್ಬರಿಗೆ ಮಾಡಿದ್ದಾರೆ, ಇನ್ನೂರ ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದು ಖರೀದಿ ಮಾಡ್ತಕ್ಕಂಥದ್ರಲ್ಲಿ ಆಗಿರೋ ವ್ಯತ್ಯಾಸದಲ್ಲಿ ಇವತ್ತು ಏನು ಆರು ಲಕ್ಷ ಟನ್ ಅನ್ನ ತಗೋಬೇಕು ಅಂತ ಹೇಳಿದ್ದಾರೆ. ಆರು ಲಕ್ಷ ಟನ್ ಸಾಕಾಗೋದಿಲ್ಲ ನಮಗೆ, ಹದಿನೈದು ಲಕ್ಷ ಟನ್ನು ಕೊಬ್ಬರಿನ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ನಮ್ಮ ಸಚಿವರು ಈಗಾಗಲೇ ಭಿನ್ನ ಇದನ್ನ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ. ಕೇಂದ್ರ ಸರ್ಕಾರ ಅದಕ್ಕೆ ಕೂಡಲೇ ಅನುಮತಿಯನ್ನು ಕೊಟ್ಟು ಆ ಕೊಬ್ಬರಿಯನ್ನ ಖರೀದಿ ಮಾಡಿಸ್ತಕ್ಕಂಥ, ಎಲ್ಲರ ಕೊಬ್ಬರಿಯನ್ನು ಖರೀದಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಕೇಂದ್ರ ಕೇಂದ್ರ ಸರ್ಕಾರವನ್ನ ಈ ಸಾರಿ ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಈ ನರೇಗಾ ಒಂದು ಮಹತ್ವಪೂರ್ಣವಾದಂತ ಯೋಜನೆ. ಈಗ ಬಹಳ ಕಾಲದಿಂದ ಇಪ್ಪತ್ತು ಹತ್ತು ಹದಿನೈದು ವರ್ಷಗಳಿಂದ ನಡ್ಕೊಂಡ್ ಬಂದಿರತಕ್ಕಂಥ ಯೋಜನೆ. ಆ ಯೋಜನೆಯನ್ನ ಎಲ್ಲ ಎಂ ಎಲ್ ಎಗಳಿಗೂ ಎಲ್ಲರಿಗೂ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ಬಡವರಿಗೆ ಕೂಲಿ ಸಿಗ್ತಕ್ಕಂಥದ್ರಲ್ಲಿ ಕಾಮಗಾರಿಗಳ ಸಮಸ್ಯೆ ದೃಷ್ಟಿಯಿಂದ ಬಹಳ ಉತ್ತಮವಾದಂತ ಯೋಜನೆ ಆಗಿತ್ತು.
ಈಗ ಅದರ ಸ್ಯಾಂಟಿಟಿನ, ಅದರ ಘನತೆಯನ್ನ ಕಳೀತಾ ಇದ್ದೀರಲ್ಲ, ಯಾಕೆ ಕಳೀತಾ ಇದ್ದೀರಿ? ನಾನು ಇದೇ ಸದನದಲ್ಲಿ ಕೇಳಿದೆ ಹೋದ್ ಸರಿಯಾ, ಬರ ಡಿಕ್ಲೇರ್ ಆಗಿದೆ, ಬರ ಬಂದ್ರೆ ಸಾಮಾನ್ಯವಾಗಿ ಒಂದು ವರ್ಷಗಳಲ್ಲಿ ಒಂದು ವರ್ಷದಲ್ಲಿ ನೂರು ದಿನಗಳ ಕಾಲ ಕೂಲಿ ಕೊಡಬೇಕು. ಇಲ್ಲ, ಬರ ಬಂದಾಗ ರಾಜ್ಯ ಸಂಕಷ್ಟ, ರಾಜ್ಯದ ಜನತೆ ಬಡವರು ಸಂಕಷ್ಟಕ್ಕೆ ಸಿಕ್ಕಿದಾಗ ಐವತ್ತು ಮಾನವ ದಿನಗಳನ್ನು ಹೆಚ್ಚಿಗೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ರೂಲ್ಸ್ ಇದೆ ಅಂತ ಅಂದಾಗ ಆ ಮಂತ್ರಿಗಳು ನಾನು ಬರಿತೇನೆ, ತರಿಸ್ಕೊಡ್ತೇನೆ ಅಂತಕ್ಕಂಥ ವಾಗ್ದಾನ ಮಾಡಿರು. ಬರ ಮುಗಿಯ ಬರದ ಎಲ್ಲ ಆರು ತಿಂಗಳಾಯ್ತು, ಏಳು ತಿಂಗಳಾಯ್ತು, ಇವತ್ತಿನವರೆಗೆ ಅದು ಬಂದಿಲ್ಲ, ಆ ಇದು ಬಂದಿಲ್ಲ. ಏನ್ ಮಾಡ್ಬೇಕು ನಾವು? ಯಾವ
ಇನ್ನ ಎಷ್ಟೋ ಗ್ರಾಮ ಪಂಚಾಯತ್ ಒಳಗ ನೂರ್ ಮಾನವ ದಿನಗಳೇ ಕಂಪ್ಲೀಟ್ ಆಗಿಲ್ಲ ಶಿವಲಿಂಗೇಗೌಡ್ರೆ, ಇನ್ನ ನೂರೇ ಭರ್ತಿ ಆಗಿಲ್ಲ.
ಇನ್ನು ನೂರೈವತ್ತು ಮಾನವ ದಿನಗಳು ಬರಬೇಕು, ಇವತ್ತಿನವರೆಗೂ ಬಂದಿಲ್ಲ. ಬಾಕಿ ಕಡೆ ನನಗೆ ಗೊತ್ತಿಲ್ಲ, ನಮ್ ಕಡೆ ಕಾಯ್ತಾ ಇದ್ದಾರೆ ಜನ ಕೂಲಿಗೋಸ್ಕರ. ಆ ಮಾನವ ದಿನಗಳನ್ನ ತರಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದ ಕಡೆ ಗಮನ ಹರಿಸಿ ಆ ನೂರೈವತ್ತು ಕೊಡ್ಬೇಕು ಅಂತ ಆಕ್ಟಲ್ಲಿದೆ, ಅದನ್ನ ಕೊಡ್ಬೇಕು, ನೂರೈವತ್ತು ದಿವಸನ ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತೇನೆ. ಆಮೇಲೆ ಈಗ ಸ್ವಲ್ಪ ತೆರೆ ಎಲ್ಲ ಇದು ನಿಮಗೆ ಸಿಟ್ಟತ್ತುತ್ತೆ. ಈಗ ಏನಾಯ್ತು ಹಳ್ಳಿ ಕಡೆಯ, ನಾವು ನಾವು ಶ್ರೀರಾಮನ ಶ್ರೀರಾಮ ದೇವಸ್ಥಾನ ಭಾರಿ ಕಟ್ಸಿದೀವಿ, ನೀವು ಕಟ್ಸಿದ್, ಪ್ರಧಾನಮಂತ್ರಿಗಳು ಕಟ್ಸಿದ್ದಾರೆ, ನಾನು ಅವ್ರಿಗೆ ಧನ್ಯವಾದಗಳು ಹೇಳಿದ್ದೀನಿ, ಹೇಳ್ತೀವಿ, ಇಲ್ಲೂ ಹೇಳ್ತೀವಿ. ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ರಾಮ ಮಂದಿರವನ್ನ ಕಟ್ಸಿರೋದ್ರಲ್ಲಿ ನಮ್ದೇನು ಭಿನ್ನಾಭಿಪ್ರಾಯ ಇಲ್ಲ.
ಜೈ ಶ್ರೀರಾಮ್ ಅಂತ ಹೇಳ್ರಿ ಗೌಡ್ರೆ ಒಂದ್ಸಲ.
ನಾನು ಜೈ ಶ್ರೀರಾಮ ಅಂತೀನಿ, ಅದ್ರ ಬಗ್ಗೆ ಬಿಡ್ರಿ. ನಾನು ಎಲ್ಲಾ ದೇವರಿಗೂ ಹೋಗಿ ಪೂಜೆ ಮಾಡಿಸ್ಕೊ ಬಂದಿದ್ದೀನಿ. ನಿಮ್ಗೇನ್ ರಾಮನ್ನೇನ್ ಗುತ್ತಿಗೆ ಕೊಟ್ಟಿಲ್ಲ ಬಿಜೆಪಿಗೆ, ಗುತ್ತಿಗೆ ಏನ್ ಕೊಟ್ಟಿಲ್ಲ ನಿಮ್ಗೆ. ಶ್ರೀರಾಮನ ಭಕ್ತರು ನಾವು, ಶ್ರೀರಾಮನ ಭಕ್ತರು ನಾವು,
ಶ್ರೀರಾಮನೇ ಇಲ್ಲ ಅಂತ ಹೇಳಿದ್ರಿ.
ಅಲ್ಲ,
ಶ್ರೀರಾಮನ ಈ ಶ್ರೀರಾಮನ್ನ ನಾವು ಪೂಜಿಸ್ತೇವೆ.
ಅಯೋಧ್ಯೆ ಜಾಗ ಕೊಟ್ಟಿದೆ ಪಿ ವಿ ನರಸಿಂಹರಾವ್.
ಯಾರು ರೇ ಜಾಗ ಕೊಟ್ಟರೆ ನರಸಿಂಹರಾವು, P V Narasimha Rao ಜಾಗ ಕೊಟ್ಟರು, ಜಾಗ ಕೊಟ್ಟರು ಪಿ ವಿ ನರಸಿಂಹರಾವು.
ಜಾಗ ಕೊಟ್ಟಿದ್ದು P V Narasimha Rao.
ನೀವು ಅದು ಬಿಟ್ಬಿಟ್ಟು ಏನೋ ಗುತ್ತಿಗೆ ತಗೊಂಡರಂಗೆ ಶ್ರೀ,
ಪಿ ವಿ ನರಸಿಂಹರಾವ್ ಅವ್ರಿಗೆ ಭಾರತ ರತ್ನ ನಾವು ಕೊಟ್ಟಿದ್ದೇವೆ ಗೌಡ್ರೆ.
ನಾನಿದು ಒಪ್ಪಲ್ಲ. ನೀವು ಶ್ರೀರಾಮಚಂದ್ರನನ್ನ ನೋಡ್ರಿ, ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಯಾತಕ್ಕೋಸ್ಕರ ಬಂದ?
ಪಿ ವಿ ನರಸಿಂಹರಾವ್ ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದೇವೆ ನಾವು. ಪಿ ವಿ ನರಸಿಂಹರಾವ್ ಅವ್ರಿಗೆ ಭಾರತ ರತ್ನ ಯಾರು ಕೊಟ್ರು ಅದು ಜರ ಹೇಳ್ರಿ.
ಶ್ರೀರಾಮಚಂದ್ರ ರೇ ಇವ್ರೇ ಯಾಕ್ರಿ ಡಿಸ್ಟರ್ಬೆನ್ಸ್ ಮಾಡ್ತೀರಾ? ರೇ ನೀವೊಂದ್ ನೂರ್ ಜನ ಸುಮ್ಮನಿರಪ್ಪ, ನಾನು ಮುಗಿಸ್ತೀನಿ, ಕೂತ್ಕೊಳ್ರಿ.
ಗೌಡ್ರೆ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ.
ನೀವು ಮಂಗಳೂರಿನವರು ಶ್ರೀರಾಮನ್ ಭಕ್ತರು ಅಂತ ಗೊತ್ತ ನನಗೆ, ಕೂತ್ಕೊಳ್ರಿ.
ಆ ಹುಡುಗರ ಜಗಳದಿಂದ ಇರ್ತಾರ.
ಆ ನಮ್ದಿಲ್ಲ, ನಮ್ ಪಾಲಿಸಿ ಇಲ್ವೇ ಇಲ್ಲ. ನಾವೆಲ್ಲ ನೋಡ್ರಿ, ನಿಮ್ಗೇನ್ ಹೇಳ್ದೋ, ನಾವು ನಮ್ಮ ಮುಖ್ಯಮಂತ್ರಿಗಳೇ ಶ್ರೀ ಜೈ ಶ್ರೀರಾಮ ಅಂದ್ರು, ಇನ್ನೇನಾಗ್ಬೇಕು ನಿಮ್ಗೆ? ನಾವು ನಾವೇನು ನಿಮ್ಗೆ ಶ್ರೀರಾಮನ್ನ ನಾವೇನಾರು ಯಾವತ್ತರ ಶ್ರೀರಾಮ್ ದೇವ್ರಲ್ಲ ಅಂತ ಹೇಳಿದಿವಾ? ಶ್ರೀರಾಮನ್ ತಗೊಂಡಿದೀವಿ.
ಗೌಡ್ರೆ, ನೀವು ರಾವಣನ ಭಕ್ತರಿದ್ದೀರಿ, ನೀವು ರಾವಣನ ಭಕ್ತರು ನೀವು ಅಲ್ಲ,
ರೇ ಸ್ವಲ್ಪ ಕೂರಿ
ನೀವೆಲ್ಲ ರಾವಣನ ಭಕ್ತರು ನೀವು.
ರೇ ಇವ್ರೆ, ನೀನು ನಾವ್ ಹೇಳಿದ್ಕೆ ಆಮೇಲೆ ಉತ್ತರ ಹೇಳಿ ನೀವು.
ಸಭಾಧ್ಯಕ್ಷರು ಕೂರ್ಸ್ಲಿಕ್ಕೆ ಹೇಳಿ ಸಭಾಧ್ಯಕ್ಷರ
ನೀವ್ ಆಮೇಲೆ ಉತ್ತರ ಹೇಳ್ರಿ.
ಬಿಡ್ರಿ, ರಾಮನ ಬಗ್ಗೆ ಮಾತಾಡ್ತಾರೆ, ಮಾತಾಡ್ಲಿ ಬಿಡ್ರಿ.
ಅವ್ರು ಮಾತಾಡ್ಲಿಕ್ಕೆ ಇವರು ಮಾತಾಡುವಾಗ
ರೇ ಇವ್ರೆ,
ನಾವು ಶ್ರೀರಾಮನನ್ನ ಹೃದಯದಲ್ಲಿ ಇಟ್ಕೊಂಡಿದೀವಿ, ಹೃದಯದಲ್ಲಿ ಇಟ್ಕೊಂಡಿದೀವಿ.
ನಿಮ್ಮಿದೆಲ್ಲ ಬಿಜೆಪಿ ರಾಮ ಅಲ್ಲ, ಶ್ರೀರಾಮ.
ಬೂಟಾಟಿಕೆ ಬೂಟಾಟಿಕೆ ಶಾಲಾ ಜೈ
ನಾವು ಕೂಡ ರಾಮ ಭಕ್ತರ, ನಿಮಗೆ ಬಿಟ್ಟು
ಊಟಕ್ಕೆ ಸಾಲ ನಾವು
ಹೇಳ್ತಾ ಇದ್ದಾರೆ ಬಿಡ್ರಲ್ಲ, ಜೈ ಶ್ರೀರಾಮ್ ಹೇಳ್ತಾ ಇದ್ದಾರಲ್ಲ.
ಹೃದಯದಲ್ಲಿ ಇಟ್ಕೊಂಡಿದೀವಿ, ಹೃದಯದಲ್ಲಿ ಇಟ್ಕೊಂಡಿದೀವಿ, ಹೃದಯದಲ್ಲಿ ಹೃದಯದಲ್ಲಿ ಇಟ್ಕೊಂಡಿದೀವಿ.
ಶ್ರೀರಾಮಚಂದ್ರ ನಾವು ಇಟ್ಕೊಂಡಿದ್ದೇವೆ. ನೀವು ಬೂಟಾಟಿಕೆ, ಬೂಟಾಟಿಕೆ ರಾಮ ನಮ್ದು ಒರಿಜಿನಲ್ ರಾಮ.
ಶ್ರೀರಾಮ ನೀವು ಹೇಳಬೇಕಿತ್ತು.
ಎಲ್ಲ ರಾಜಕೀಯ ಮಾಡ್ತೀರಾ?
ನಾವು ಬೂಟಾಟಿಕೆ ನಾವು.
ಶಿವಲಿಂಗೇಗೌಡ್ರ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ ನೀವು.
ರಾಮ ಕಾಲ್ಪನಿಕ ಅಂತ ನೀವು
ಆವಾಗ
ಈ ಕಡೆ ನೋಡಿ ಮಾತಾಡ್ರಿ.
ನೀವು ಒಪ್ಕೊಳ್ಬೇಕಾದದ್ದು ಇವತ್ತು.
ಎಲ್ಲ ಒರಿಜಿನಲ್ ಶ್ರೀರಾಮ ಪೂಜೆ ಮಾಡಲ್ಲ ನೀವು.
ರಾಮ ಕಾಲ್ಪನಿಕ ಅನ್ನುವ ಮಾತನ್ನ ನೀವು ಅಫಿಡವಿಟ್ ಮೂಲಕ ಕೊಟ್ಟಿದ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ, ಮಾತಾಡ್ಲಿ ಅವ್ರು, ಕೊಡ್ರಿ.
ಅವರು ಕೇಳಿ ಸಭಾಧ್ಯಕ್ಷ,
ಶ್ರೀರಾಮನ ಬರ್ತ್ ಸರ್ಟಿಫಿಕೇಟ್ ಅನ್ನ ಕೇಳಿದ್ರಿ.
ರೇ ಇವ್ರೆ, ರೇ
ಪ್ರಿಯಾಂಕ್ ಖರ್ಗೆ ಹೇಳ್ತಂತ ಹೇಳ್ರಿ, ನಾನು ರಾಮ ಭಕ್ತ.
ಶ್ರೀರಾಮನ ಬರ್ತ್ ಸರ್ಟಿಫಿಕೇಟ್ ಅನ್ನ ಕೇಳಿದ್ರಿ ನೀವು.
ರೇ ರೇ
ಬಿಡ್ರಿ.
ನಿಮಗೆ ರಾಮನ
ನೀವು
ಶ್ರೀರಾಮ
ಮೇಲೂ ಭಕ್ತಿ ಇಲ್ಲ.
ನಿಮ್ಮ ಆಲ್ ಇಂಡಿಯಾ
ನೀವು ಶ್ರೀರಾಮ ನಮ್ದೇ ಅಂತ ಹೇಳಿದ್ರೆ
ಈಗ ನೀನ್ ಏನ್ ಹೇಳಿದೆ
ನಾನು ರಾಮ ಭಕ್ತ ಇದ್ದೀನಿ ಅಂತ ಹೇಳಿ ಅಧ್ಯಕ್ಷರೇ,
ನೀವು ಒಪ್ಕೊಳ್ಳಿ. ಇವರು ಶ್ರೀರಾಮ ಕಾಲ್ಪನಿಕ ಅಂತ ಹೇಳಿದ್ರ ಇಲ್ವಾ?
ಅವ್ರು ರಾಮನ ಬಗ್ಗೆನೇ ಹೇಳತ್ತಾರ ಬಿಡ್ರಲ್ಲ.
ಅವ್ರ ಮಿನಿಸ್ಟರ್ ಅವ್ರ
ಭಾರತೀಯತೆ ಬಗ್ಗೆ ನಿಮ್ಗೆ
ರೇ ಇವ್ರೆ,
ಮಂತ್ರಿಗಳೇ ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಹೇಳ್ತಂತ ಹೇಳ್ರಿ, ನಾನು ರಾಮನ ಭಕ್ತ ಅಂತ ಹೇಳಿ.
ಗೊತ್ತಿಲ್ಲ. ನಿಮ್ಗೆ ಸರ್ವ ಜನಾಂಗದ ಶಾಂತಿಯ ತೋಟ.
ನಾವು ಒಪ್ಕೋತೀವಿ, ನಾವು ಜೈ ಶ್ರೀರಾಮ್ ಅಂತೇವು, ನಾವು ರಾಮನ ಭಕ್ತರಿದ್ದೆ ಅಂತ ಹೇಳ್ತೀವಿ ನಾವು.
ಈ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಮನ ಹೆಸರಿನಲ್ಲಿ ಮಾಡ್ತಾರೋ ನೀವು,
ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಹೇಳ್ತೀವಿ ಶಿವಲಿಂಗೇಗೌಡ್ರಿ.
ರೇ ಕೇಳ್ತೇವೆ, ರೇ ಕೂರ್ಸ್ರಿ
ರಾಮನ ಹೆಸರಿನಲ್ಲಿ ಗೂಂಡಾಗಿರಿ ಮಾಡ್ತಾರೋರು.
ನೀವು ಈ
ಕಾಂಗ್ರೆಸ್ ಬಿಜೆಪಿ
ರಾಮ ಶಾಂತಿ ಪ್ರಿಯ,
ಕಡೆ ನೋಡ್ರಿ, ಈ ಕಡೆ
ಬಿಜೆಪಿ ಬೂಟಾಟಿಕೆ.
ಕೂರಿಸ್ರಿ.
ರಾಮ
ಈ ಕಡೆ ಮಾತಾಡ್ರಿ.
ರೇ ನೋಡ್ರಿ,
ಸರ್ವರ ಪ್ರಿಯ, ರಾಮ ಈ ದೇಶದ ಆಸ್ತಿ, ರಾಮ ನಿಮ್ಮ ಆಸ್ತಿ ಅಲ್ಲ, ರಾಮ ನಿಮ್ಗೆ ಸೇರಿದವಲ್ಲ,
ರೇ
ರಾಮ ಕಾಲ್ಪನಿಕ ಹೇಳಿದ್ರಿ,
ರಾಮ ನಮ್ಮೆಲ್ರಿಗೂ ಸೇರಿದವರು.
ಏ ಇಲ್ಲ,
ಹೇಳಿದ್ರೆ ಇಲ್ವಾ ಸರ್?
ರಾಮನ ಬಗ್ಗೆ ಮಾತಾಡೋ ನೈತಿಕತೆ ಅಲ್ಲ.
ಕೊಡ್ರಿ ಕೊಡ್ರಿ. ಅವರು ಜೈ ಶ್ರೀರಾಮ್ ಅಂದಾರಲ್ಲ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದೇ ವಿಷಯ.
ನಿಮ್ಗೆ ಬಿಟ್ಟು ಕೊಟ್ಟಿದೀವ
ರಾಮ ಕಾಲ್ಪನಿಕ ಅನ್ನುವಂತ ಮಾತನ್ನ ಹೇಳಿ ಅಫಿಡವಿಟ್ ಅನ್ನ
ನಾವು ಕೂಡ ರಾಮ ಭಕ್ತರು.
ಬಿಜೆಪಿ ಆಸ್ತಿ ಅಲ್ಲ,
ಸಭಾಧ್ಯಕ್ಷ
ರೇ ಸ್ವಾಮಿ,
ಕೊಟ್ಟಿದ್ದಾರೆ ಇವರೇ ಹೇಳಿದಲ್ವಾ?
ಬಿಜೆಪಿಗೆ ಅವಕಾಶ ಕೊಡಲ್ಲ ನಾವು.
ಮಾತಾಡ್ತಾರಲ್ಲ,
ಶ್ರೀ ಶ್ರೀರಾಮ ರೇ
ಇವಾಗ ಜೆಡಿಎಸ್ ಇದ್ರು, ಕಾಂಗ್ರೆಸ್ ಕೊಟ್ಟಿದ್ದಾರೆ.
ರೇ
ಶಿವಲಿಂಗೇಗೌಡ್ರಿಲ್ಲ.
ಹಾಗೆ ರಾಮನೊಟ್ಟಿಗಿದ್ರು, ಈಗ ರಾವಣನೊಟ್ಟಿಗಿದ್ದಾರೆ.
ನಿಮ್ಗೆ ಅವಕಾಶ ತಗೊಂಡ್ ಮಾತಾಡ್ತೀನಿ ನೀವು. ರೇ ನೀವು ರೇ ನಿಮ್ಗೆ ಯಾವ ಸದನದಲ್ಲಿ ನೋಡ್ತೀನಿ ಮಂಗಳೂರು ಯಾಕೆ ಈ ಮಂಗಳೂರಿನವರು ಏನೋ ನನ್ನ ಮೇಲೆ
ಮೊದ್ಲು ಪರಶುರಾಮನ್ ಕಾಪಾಡ್ಕೊಳ್ರಿ ನೀವು, ರಾಮನ ಬಗ್ಗೆ ಆಮೇಲೆ ಮಾತಾಡೋರಿ.
ಬಿಡ್ರಿ ಬಿಡ್ರಿ, ಕೊಡ್ರಿ, ಕೆಳಗ್ ಕೊಡ್ರಿ.
ಪುಟ್ಟಿಟ್ಟಿದ್ದೀರ ನೀವು, ಏನೋ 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 ದ್ವೇಷ ಇಟ್ಕೊಂಡಿದ್ದೀರ ನೀವು ಮಂಗಳೂರಿನವರು.
ಇಲ್ಲ ಇಲ್ಲ,
ಎಂ ಎಲ್ ಎಗಳಿದ್ದೀರಲ್ಲ ನೀವು ಮಂಗಳೂರಿನವರು, ನನ್ನ ಮೇಲೆ ಏನೋ ಇಟ್ಟಿದ್ದೀರಾ ನೀವು.
ನೀವು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡಿದ್ರಿ, ನೀವು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡಿದ್ರೆ ಸಭಾಧ್ಯಕ್ಷರೇ, ಅದಕ್ಕೋಸ್ಕರ ನಾವು ಮಾತಾಡಿದ್ದು, ಇಲ್ಲಿ ನಾವು ಮಾತಾಡುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ನಾನು ಯಾವ ಭಾಷೆ ಇಟ್ಕೊಂಡ್ರು ನೀವು ಎದ್ದು ನಿಂತ್ಕೊತೀರ ನೀವು ಮಂಗಳೂರಿನವರು. ಆಯ್ತು ಕೂರಿ. ಏ ನೋಡ್ರಿ, ಒಂದ್ ನಿಮಿಷ ಚಂದ, ಎರಡ್ ನಿಮಿಷ ಚಂದ.
ರಾಮನ ಬಗ್ಗೆ ನೀವು ರಾಮ ಕಾಲ್ಪನಿಕ ಅಂತ ಹೇಳಿ
ಹೇಳಿದ್ರಿ, ನೀವು ಕೊಟ್ಟಿದ್ರಿ.
ನಾನ್ ಹೇಳಿಲ್ಲ.
ಯಾರು
ಕಾಂಗ್ರೆಸ್ ಪಾರ್ಟಿ
ಕಾಂಗ್ರೆಸ್ ಪಕ್ಷ
ಆಯ್ತು
ನೋಡ್ರಿ, ಅದು ತಪ್ಪಾಯ್ತಂದು ಒಪ್ಪೋಡ್ರಿ. ನಾವು ರಾಮ ಕಾಲ್ಪನಿಕ
ಅಫಿದಾವತ್ ಕೊಟ್ಟಿದ್ದೀರಿ ನೀವು.
ನೋಡ್ರಿ, ನಾವು
ಇವರೆಲ್ಲ ಕೂಡ
ಇಲ್ಲ ಒಪ್ಕೊಂಡಾರ ಕೊಡ್ರಿ.
ನೋಡ್ರಿ ಇವ್ರೆ, ನಾವು ನೋಡಿ ಅಧ್ಯಕ್ಷರೇ, ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿರುವಂತರು.
ಈಗ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಆ ಕಡೆ ನೋಡಬೇಡ್ರಿ.
ನಮಗೆ ಈಗ ಶ್ರೀರಾಮಚಂದ್ರ ದೇವರಲ್ಲ, ನಮ್ಮ ಸನಾತನ ಧರ್ಮದಿಂದ ನಮಗೆ ಶ್ರೀರಾಮಚಂದ್ರ ದೇವರು. ನಾವು ಶ್ರೀರಾಮಚಂದ್ರನ ಆಜ್ಞಾಪಾಲಕರು. ಶ್ರೀರಾಮಚಂದ್ರ ರಾಮ ಮಂದಿರನ ಅನಿವ ಕಟ್ಟಬೇಕಾದಂತ ಸಂದರ್ಭ ಬಂತು. ಈಗ ಅವ್ರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಅವ್ರ ಪಕ್ಷ ಅಧಿಕಾರದಲ್ಲಿದೆ, ಅವ್ರು ಕಟ್ಟಿದ್ದಾರೆ. ಅದು ಬಿಟ್ರೆ ನೋಡ್ರಿ, ನೋಡಲಿ ಮತ್ತು ಅದನ್ನೇ ಮಾತಾಡಿರಿ ಅಂತಂದ್ರೆ ಇದು ಈ ಡಿಸ್ಟರ್ಬೆನ್ಸ್ ಒಪ್ಪಕ್ಕಾಗಲ್ಲ ನೋಡಿ.
ಶಿವಲಿಂಗೇಗೌಡ್ರೆ, ಇದು ನಿಮ್ಮ ಅಭಿಪ್ರಾಯನ ಕಾಂಗ್ರೆಸ್ ಪಾರ್ಟಿ ಅಭಿಪ್ರಾಯನ? ಇದು ನಿಮ್ಮ
ಅಭಿಪ್ರಾಯ ಯಾರ್ದಿದು?
ಇದು ಸರಿಲ್ಲ, ಇದು ಸದನದೊಳಗೆ.
ಅಭಿಪ್ರಾಯನ? ಇದು ನಿಮ್ಮ ಅಭಿಪ್ರಾಯನ ಕಾಂಗ್ರೆಸ್ ಪಾರ್ಟಿ ಅಭಿಪ್ರಾಯ?
ರೇ, ನಾನ್ ಯಾರ್ದ ಹೇಳ್ತೀನಿ ಕೂತ್ಕೊಳ್ತೀನಿ, ನನ್ನ ಅಭಿಪ್ರಾಯ ಅಂತ ತಿಳ್ಕೊಳ್ರಿ.
ಇದು ನಿಮ್ಮ ಯಾರ ಅಭಿಪ್ರಾಯ ಅಂತ ಹೇಳಿ ಸಭಾಧ್ಯಕ್ಷರೇ.
ನೀವು ನೀವು ಸದನಕ್ಕೆ
ಈ ಹಿಟ್ ಅಂಡ್ ರನ್ ಆಗುದಿಲ್ಲ, ಅವರು ಕ್ಲಿಯರ್ ಮಾಡ್ಬೇಕು.
ಏ ಇವ್ರೇ, ನಾವು ಇಲ್ಲ ನಿಮಗೆ ಬಿಟ್ಬಿಡ್ತಾರೆ, ನಿಮಗೆ ಶಾಲಾ ಕೇಳಕ್ ನಿಮ್ಗೆ ಒಬ್ರಿಗೆ ಬಿಟ್ಬಿಡ್ತಾರೆ.
ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದಿಂದ ಅಫಿದಾವತ್ತಲ್ಲಿ ಏನ್ ಕೊಟ್ಟಿದ್ದಾರೆ? ಅಫಿದಾವತ್ತಲ್ಲಿ ನೀವು ಕೊಟ್ಟಿದ್ದೀರಿ ಸರ್, ರಾಮ ಕಾಲ್ಪನಿಕ, ಸೀತಾ ಕಾಲ್ಪನಿಕ, ಲಕ್ಷ್ಮಣ ಕಾಲ್ಪನಿಕ ಕಾಲ್ಪನಿಕ ಅನ್ನುವಂಥದ್ದು ಹೇಳಿದ್ರಿ.
ಯಾರ್ ನನಗೆ ಗೊತ್ತಿಲ್ಲ, ಯಾರು ಕೊಟ್ರ ಕೇಳೋಗಿ
ರಾಮ ಸ್ಟ್ರಾಂಗ್
ರಾಮನ ಪರ್ಸನ್ ಇಟ್ಕೊಂಡಿದ್ರಿ ಸರ್ ನೀವು.
ಅವ್ರನ್ನ ಕೇಳ್ರಿ, ಅವ್ರನ್ನ ಕೇಳಿ.
ಅಲ್ಲ
ನಾನು ಹೇಳ್ತಾ ಇದ್ದೀನಿ ಇಲ್ಲಿ ರೇ, ನಾ ನೀವು ಇದನ್ನೇ ಹೇಳ್ಕೊಂಡು ನೀವು ಹಿಂದೆ ಬನ್ನಿ.
ಕಾಂಗ್ರೆಸ್ ಕಾಂಗ್ರೆಸ್ ಕೊಟ್ಟಿರಿ ಸರ್ ಅಫಿದಾವಿತ್ತು.
ಶಿವಲಿಂಗೇಗೌಡ್ರೆ, ಕಾಶಿ ಮತ್ತು ಮಥುರದ ಬಗ್ಗೆ ನಿಮ್ಮೇನು ಅಭಿಪ್ರಾಯ?
ಅಧ್ಯಕ್ಷ ಸುಮ್ಮನೆ ಕೂರಿಸ್ತೀರ ಇವ್ರೆ ಅವ್ರಿಗೆ?
ಕಾಶಿ ಮತ್ತು ಮಥುರದ ಬಗ್ಗೆ ನಿಮ್ದೇನು ಅಭಿಪ್ರಾಯ?
ಎರಡು ಕಡೆ ಈ ಕಡೆ ಮಾತಾಡ್ರಿ,
ಅವ್ರ ಹತ್ರ ಮಾತಾಡ್ತಾರೆ?
ಕಾಶಿ ಮತ್ತು ಮಥುರದ ಬಗ್ಗೆ ಮಾತಾಡುವ
ಮಾತಾಡ್ರಿ,
ಇದು.
ಪ್ಲೀಸ್ ಕೊಡ್ರಿ, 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 ಕೊಡ್ರಿ.
ಕಾಶಿ ಮತ್ತು ಮಥುರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ
ಕಾಶಿ ಮತ್ತು ಮಥುರದ ಬಗ್ಗೆ ಶಿವಲಿಂಗೇಗೌಡ್ರೆ ನಿಮ್ದೇನು ಅಭಿಪ್ರಾಯ ಹೇಳಿ?
ಎಲ್ಲ ದೇವ್ರೇ ಈ ರಾಜ ನೀ ನೀವೇ ಏನ್ ದೇವ್ರ ಭಕ್ತರಲ್ಲ,
ಕೊಡ್ರಿ.
ಏ ಪೂಜಾ ಭರತ್ ಮಾರಮ್ಮನ ಆಂಜನೇಯನ ಕೇಳಪ್ಪ.
ನಾವು ದೇವ್ರ ಭಕ್ತರೇ. ಕುತ್ಕೊಳ್ಳಿ. ಏ ದೇವ್ರೇ ನಿಮ್ಮ ನಿಮ್ ನಿಮ್ ಕಡೆಗೆ ಏನ್ ಬಿಜೆಪಿ ಕಡೆಗಿಲ್ಲ,
ಕಾಶಿ ಮತ್ತು
ರಮ್ಯಾನ ಪಾರ್ಟಿ ಅಂತ ಗೊತ್ತಾಗ್ಲಿ.
ನಮ್ ಕಡೆಗೆ ಹೋಗ್ ದೇವ್ರು.
ಬರ್ಬೇಡ್ರಿ, ಕೂತ್ಕೊಳ್ರಿ
ಭರತ
ಸರ.
ಮಾರಮ್ಮನ ಆಂಜನೇಯನ ಬಗ್ಗೆ ಕೇಳು ಹೇಳ್ತಾರೆ ಶಿವಲಿಂಗೇಗೌಡರು.
ಕಾಶಿಯಲ್ಲಿರುವ ಶಿವಲಿಂಗ
ಮತ್ತು
ಗಣೇಶ್ ಅವ್ರು ಕೊಡ್ರಿ, ಕೊಡ್ರಿ. ಈ ಕಡೆ ಮಾತಾಡ್ರಿ ಶಿವಲಿಂಗೇಗೌಡ್ರ,
ಮಾರಮ್ಮ, ಕುಂಟುಮಾರಮ್ಮ, ಕಾಳಿಕಾಂಬ ದೇವಿ ಅವ್ರು ಕೇಳಪ್ಪ ಅಂದ್ರೆ ನೀನು ಅದನ್ನೇ ಕೇಳ್ತೀಯ ಮತ್ತು ಸಂಜೆಗೆ.
ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ.
ಈ ರೀತಿ ಸನ್ಮಾನ್ಯ ಅಧ್ಯಕ್ಷರೇ,
ನೋಡ್ರೆ ಕಾಶಿಯಲ್ಲಿರೋ ಶಿವಲಿಂಗ ಶಿವಲಿ ಶಿವಕ್ಕೂ ನಿಮ್ ಶಿವಲಿಂಗೇಗೌಡರು ಏನೋ ಸಂಬಂಧ ಇದೆಯಾ ಅಂತ?
ಸಂಬಂಧ ಇದೆ, ಎಲ್ಲಾ ತಲೂ ಸಂಬಂಧ ಇದೆ. ಅಲ್ಲಿ ವ್ಯತ್ಯಾಸಗಳು ಮಾತ್ರ ಬೇರೆ ಬೇರೆ ಇದೆ. ಹಾ, ಸಂಬಂಧ ಇದೆ, ಸಂಬಂಧ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವರಿಗೂ ನಮಗೂ ಸಂಬಂಧ ಇದೆ. ನಿಮ್ಮ ನಿಮ್ಗೇನ್ ನಾವು ಎಲ್ಲಾ ದೇವ್ರನ್ನು ಗುತ್ತಿಗೆ ಕೊಟ್ಟಲ್ಲ ಬಿಜೆಪಿಯವರಿಗೆ. ನಾವು ನೀವು ಬರೀ ಪೂಜೆ ಮಾಡಿಸ್ಕೊಂಡು ಓಟ್ ಹಾಕ್ಸ್ಕೊಳ್ಳಿ ಅಂತ ಹೇಳಿ ಇಲ್ಲ, ನಾವು ನಿಮ್ಮ ನಿಮ್ಗಿಂತ ಅವತಾರ ಪುರುಷರು, ನಮಗೂ ಗೊತ್ತಿದೆ ಪೂಜೆ ಮಾಡೋದು. ಪೂಜೆ ಅಚ್ಚುಕಟ್ಟ ಮಾಡ್ತೀವಿ, ದೇವಸ್ಥಾನ ಕಟ್ಟಿಸ್ತೀವಿ.
ಶಿವಲಿಂಗ
ಬನ್ನಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ನೋಡಿ ಎಷ್ಟೆಷ್ಟು ದೇವಸ್ಥಾನಗಳು ಕಟ್ಟಿಸಿದೀವಿ ಅಂತ.
ಆಯ್ತು, ಶಿವಲಿಂಗ ಅವ್ರೆ
ಗೌಡ್ರೆ ಗೌಡ್ರೆ ಗೌಡ್ರೆ
ಆದ್ರಿಂದ
ಮುಗಿ, ಆದಷ್ಟು ಬೇಗ ಮುಗಿಸಿ.
ಶಿವಲಿಂಗೇಗೌಡ್ರೆ, ಜ್ಞಾನವಾಪಿಯ ಬಗ್ಗೆ ಒಟ್ಟಿಗೆ ಸೇರಿ ಹೋರಾಟ ಮಾಡುವ.
ಆಯ್ತಾಯ್ತು, ಒಂದೇ ಐದೇ ನಿಮಿಷ, ಐದೇ ನಿಮಿಷ. ಆಮೇಲೆ
ಶಿವಲಿಂಗೇಗೌಡ್ರೆ, ಜ್ಞಾನವಾಪಿಯ ಬಗ್ಗೆ ಒಟ್ಟಿಗೆ ಸೇರಿ ಹೋರಾಟ ಮಾಡುವ.
ಏ ನೋಡ್ರಿ, ನನ್ನ ಅಲ್ಲಿ ಮುಗಿಸ್ಕೊಂಡ್ರೆ ತಡ್ರಿ, ಏ
ಏನ್ ಅಗತ್ಯ
ಹರ್ಷ ಹರೀಶ್,
ಇರ್ರಿ ಸ್ವಲ್ಪ.
ಹೆಚ್ಚಿನ ಸರಿ ಹೋರಾಟ ಮಾಡುವ ಜ್ಞಾನವಂತರು.
ಶ್ರೀರಾಮಚಂದ್ರ ಎಲ್ಲರೂ ಎಲ್ಲ ಹಿಂದೂಗಳಿಗೂ ದೇವರು.
ನೀವು ಮಾತಾಡಿ ಶಿವಲಿಂಗ, ನೀವು ಮಾತಾಡಿ.
ಏ ಇವ್ರೆ, ನಿಮ್ಮ ನೀವು ಶ್ರೀ
ಆದ್ರೆ ನಿಮಗೆ ನೀವು ಎಲೆಕ್ಷನ್ ಬಂದಾಗ ಮಾತ್ರ ಹಿಂದೂಗಳಾಗ್ತೀರಾ.
ಶಿವಲಿಂಗ ನೀವು
ಓಟ್
ನಾವು ಮುನ್ನೂರ
ಮಾತಾಡಿ.
ತಗೊಳಕ್ಕೆ ನೀವು ಏ ಕೇಳ್ರಿ, ನೀವು ಓಟ್ ತಗೊಳಕ್ಕೆ ನೀವ್ ಯಾವ ಎಸಿತೀರೋ
ಅರವತ್ತೈದು ದಿವಸನೂ ಹಿಂದೂಗಳು.
ಶಿವಲಿಂಗ ಅವ್ರೆ, ಸರ್, ರಾಜಕೀಯ ಅಲ್ಲ, ಎಲ್ಲ ರಾಜಕೀಯ ಅಲ್ಲ, ಕೆಲವದ್ರಲ್ಲಿ ಭಾವನೆ ಸೇರ್ತದೆ ಸರ್.
ಅಕ್ಕಿ ಕಾಳ, ನಾವು ಅವ್ರ ಅಪ್ಪನ ಅಕ್ಕಿ ಕಾಳು ಹಿಂಗೆ ಎಸಿತೀವಿ ನಡ್ರಿ, ನಮಗೂ ಗೊತ್ತಿತ್ತು. ನೀವೇ ಅಕ್ಕಿ ಕಾಳು ಎಸೋದ್ ನೀವೇ ಕಲ್ತಲ್ಲ, ನಮಗೂ ಗೊತ್ತಿತ್ತು ಅಕ್ಕಿ ಕಾಳು ಹಾಕೋದು.
ಸರ್, ಭಾವನೆ
ಅಕ್ಕಿ ಕಾಳು ಎಸ್ತು ಓಟ್ ತಗೊಳಕ್ ನಮಗೂ ಗೊತ್ತಿತ್ತು ನಡ್ರಿ. ನಾವು ಅಕ್ಕಿ ಕಾಳು ಹಾಕಿ ಓಟ್ ತಗೊಂಡಾಗ ನಾವು ಯಾರು ನಾವು ಧಾರ ಧಾರ್ಮಿಕ ಭಕ್ತಿ ಇರ್ತಕ್ಕಂಥ ಜನ, ನಮಗೆ ಇರೋಂಥ ಶ್ರದ್ಧೆ. ನಮ್ಮ D C M D K Shivakumar ಅವ್ರು ಕೇಳಿ, ಅವ್ರಿಗಿಂತ ಯಾರಾದ್ರೂ ದೈವ ಭಕ್ತರಿದಾರ?
ಸರ್, ನೀವು ಅವ್ರು ತುಂಬಾ ಪೂಜೆ ಮಾಡ್ತಾರೆ ಸರ್, ನೀವು ಮಾತಾಡಿ ಸರ್.
ಅವ್ರು ಯಾರಾದ್ರೂ ಅವ್ರಿಗಿಂತ ಯಾರಾದ್ರೂ ಎಲ್ಲಾ ದೈವ ಭಕ್ತರು ಎಲ್ಲರೂ ನಮ್ಮ ಕಡೆಲೇ ಇದ್ದಾರೆ.
ಶಿವಲಿಂಗ ಅವ್ರೆ ಮಾತಾಡಿ ಮುಗಿಸಿ, ಬೇಗ ಮುಗಿಸಿ.
ನೀವು ಸುಮ್ಮನೆ ಆಡಂಬರ ಮಾಡಬೇಡಿ, ಸುಮ್ಕಿರಿ.
ಇವ್ರು ಎಲೆಕ್ಷನ್ ಇದ್ದಾಗ ಅಷ್ಟೇ ಭಕ್ತಿ ಜಾಸ್ತಿ ಆಗಿ
ಆದ್ರಿಂದ ಈಗ ಶ್ರೀರಾಮ ಕಟ್ಟಿದಿರಿ, ಅದ್ ಮಾಡ್ಕೊಳ್ಳಿ. ನೀವೇನ್ ತಿಳ್ಕೊಂಡಿದಿರಿ ಮುಂದೆ ನಮ್ಗೆ ಅನುಕೂಲಕ್ಕೆ ಬರುತ್ತೆ ಅಂತ.
ನೆಕ್ಸ್ಟ್ ಮುಂದಕ್ಕೆ ಹೋಗಿ
ನಾವು ಜೈ ಶ್ರೀರಾಮ ಅಂದ್ರೆ ನೀವು ಶ್ರೀರಾಮ್ ಕಳಿಕೆ ನಮ್ ನಿಮ್ಗೆ ಎಲ್ಲ ಬೇಡ, ನಿಮ್ಗೆ ನಿಮ್ಗೆ ಗುತ್ತಿಗೆ ಕೊಟ್ಟಲ್ಲ ನಾವು ಶ್ರೀರಾಮನ್ನ.
ಪುನಃ ಶ್ರೀರಾಮನ ಬಗ್ಗೆ ನೀವು ಏನ್ ಅಫಿಡವಿಟ್ ಕೊಟ್ಟಿದ್ರೆ ನಿಮ್ ನೋಡಿ.
ನಾವು ಶ್ರೀರಾಮ ಜೈ ಶ್ರೀರಾಮ ಅಂತೀವಿ, ಸುಮ್ನಿರಿ.
ಆ ಜೈ ಶ್ರೀ
ಆದ್ರಿಂದ ಅಂತೀವಿ ನಾವು. ಆ ಏನ್ ನಾವೇನ್ ಇದೇನು ನಿಮ್ ಮನೆ ಆಸ್ತಿ ಅಲ್ಲ ಅದು, ಯಾರ್ದು ಯಾರ ಮನೆ ಆಸ್ತಿ ಅಲ್ಲ
ಗೌಡ್ರೆ, ನಾವು ಯಾವಾಗ್ಲೂ ಜೈ ಶ್ರೀರಾಮ್ ಅಂತೀವಿ. ಅವ್ರು ಎಲೆಕ್ಷನ್ ಬಂದಾಗ ಮಾತ್ರ ಜೈ ಶ್ರೀರಾಮ್
ಮುಂದುವರಿಸಿ
ಶ್ರೀರಾಮ.
ಅಂತಾರೆ.
ಹಾ, ಆದ್ರಿಂದ
ಶಿವಲಿಂಗ ತಾವು ಮುಂದುವರಿಸಿ.
ಈಗ ಗೌಡ್ರು ಹುಟ್ಟಾಗ್ಲಿಂದ ರಾಮ ರಾಮ ಅಂತಾರೆ, ಅವರು ಚುನಾವಣೆಗೋಸ್ಕರ ಅಂತಾರೆ.
ಇನ್ನೊಂದು ನಾನು ವಿಜೇಂದ್ರ ಅವರು
ಯಾಕೆ ಜಾಸ್ತಿ ಸೀರಿಯಸ್ ಆಗಿ ತಗೋಬೇಡಿ ನೀವು.
ನಾವು ಎದುರಿಸ್ತೀವಿ. ಹಾ, ಈಗ ಒಂದು ಮಾತನ್ನ ನಾನು ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ, ಯಾಕೆಂದ್ರೆ ಇದನ್ನ ಹೇಳ್ದೆ ಹೋದ್ರೆ ಸ್ವಲ್ಪ ಅಪವಿತ್ರತೆ ಆದತ್ತು ಅಂತ ಹೇಳಿ.
ನೀವು ಈ ಕಡೆ
ಯಾಕೆಂದ್ರೆ ನಮ್ ಕಾಂಗ್ರೆಸ್ ಮೇಲೆ ವಿಜೇಂದ್ರ ಅವರು ಭಾಷಣ ಮಾಡ್ಬೇಕಾದ್ರೆ ಒಂದು ಆಪಾದನೆಯನ್ನ ಮಾಡಿದ್ರು. ಏನು, ದೆಹಲಿಯಲ್ಲಿ ಶವ ಸಂಸ್ಕಾರ ಮಾಡ್ಲಿಕ್ಕೆ ನಮ್ಮ ಅಂಬೇಡ್ಕರ್ ಅವರಿಗೆ ಜಾಗ ಕೊಡ್ಲಿಲ್ಲ. ಅವ್ರ ಎಡ ಅವರು ಏ ತಡ್ರಿ ರೇ ಇವ್ರೆ, ಸ್ವಲ್ಪ ನಿಧಾನ ಮಾಡ್ರಿ ಹೇಳತಕ.
ಆಯ್ತು
ನೀವ್ ಅದ್ ಹೇಳ್ತೀರಿ, ನಾವ್ ಹೇಳ್ತೀವಿ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯನ್ನ ಗುಂಡಿ ಕೊಡಿದವರು ಯಾರು?
ನೀವೇ ಬಿಜೆಪಿ ಕೂಡ್ಸಿ.
ಯಾರು? ಮತ್ತೆ ಗೋಡ್ಸೆ ಗೋಡ್ಸೆ ಸಂಸ್ಕೃತಿಯರು ನಮ್ಗೆ ಹೇಳಕ್ ಬರ್ಬೇಕಾದ ಅವಶ್ಯಕತೆ ಇಲ್ಲ. ಇದನ್ನು ಹುಷಾರಾಗಿ ತಿಳ್ಕೊಂಡಿರಿ. ಈ ದೇಶದ ಮಹಾತ್ಮ ಗಾಂಧೀಜಿಯನ್ನ ಕೊಂದು ಇವತ್ತು ನೀವು ಬೇರೆಯವ್ರ ಬಗ್ಗೆ ಎಲ್ಲ
ಹಾಗಾದ್ರೆ ನೀವು ಅಂಬೇಡ್ಕರ್ ಅವರಿಗೆ ಜಾಗ ಕೊಡ್ಲಿಲ್ಲ ಅಂತ ಒಪ್ಕೊಂಡಾಗ
ಜಾಗ ಕೊಡದೇ ಇರುವುದನ್ನ ಸಮರ್ಥನೆ ಮಾಡ್ಕೊಂಡ್ರೆ ಗೌಡ್ರೆ.
ಮಾತಾಡಕ್ ಅದನ್ನ ಮಾತಾಡಕ್ ಹೋಗ್ಬೇಡಿ. ಅದರಿಂದ ನಾನು ಹೇಳ್ತೇನೆ, ಇದು ಬೇಡ. ಈ ನೀವು ಯಾವ ಸಂಘರ್ಷವನ್ನ ಇಟ್ಕೊಂಡು ಈ ಸಾರಿ ನಾವು ಪಾರ್ಲಿಮೆಂಟ್ ಗೆಲ್ಲಬೇಕು ಅಂತ ಹೇಳಿ ಹೊಂಟಿದಿರೋ ಅದು ಕೈಗೂಡಲ್ಲ. ನೀವು ನೀವೇನು ಯಾವ್ಯಾವ್ದು ಇಟ್ಕೊಂಡು ಹೊಂಟಿದಿರೋ ಅದು ಆಗೋದಿಲ್ಲ, ತಿಳ್ಕೊಳ್ಳಿ. ಜೈ ಭೀಮ್ ಈ ಕಡಲು ಇದ್ದಾರೆ, ಎಲ್ಲಾ ಕಡಲು ಇರ್ತಾರೆ, ಎಲ್ಲಾ ಕಡೆನೂ ಇದಾಗತ್ತೆ.
ಆಯ್ತು ಶಿವಲಿಂಗ ಅವ್ರು ಈ ಕಡೆ ಮಾತಾಡಿ.
ನೀವು ಬರೀ ಸಮರ್ಥನೆ ಮಾಡಕ್ಕೆ ಹೋಗ್ಬೇಡಿ. ನಾನು ಹೇಳಕ್ಕೆ ನಾನ್ ನನ್ನ ಅಭಿಪ್ರಾಯ ಹೇಳ್ತೇನೆ ಸ್ವಾಮಿ. ಆಯ್ತು, ಮುಗಿಸ್ಬಿಟ್ಟೆ ಸ್ವಾಮಿ, ಮುಗಿಸ್ಬಿಟ್ಟೆ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು ಸುಭದ್ರವಾದಂತ ಸರ್ಕಾರವನ್ನ ಕೊಡ್ತೇವೆ. ಸುಭ ಆರ್ಥಿಕವಾದಂತ ಸುಭದ್ರತೆ ಇದೆ ನಮ್ಮ ಸರ್ಕಾರದಲ್ಲಿ, ಸ್ಪಷ್ಟವಾದ ನಿಲುವಿದೆ, ನುಡಿದಂತೆ ನಡೆಯತಕ್ಕಂಥ ಸಾಮರ್ಥ್ಯ ಇದೆ, ಉತ್ತಮವಾದಂತ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ, ಸರ್ವರಿಗೆ ಸರ್ವ ಧರ್ಮವನ್ನ ಕಾಪಾಡ್ತಕ್ಕಂಥ
ಯಾವ್ದ್ರಲ್ಲದು ಒಂದಿದು ಮತ್ತೇನು ಹಾಲಿಡೇ
ಟ್ಯೂಸ್ಡೇ ಅಲ್ವಾ?
ಬದ್ಧತೆ ನಮ್ಮ ಸರ್ಕಾರಕ್ಕಿದೆ. ಆದ್ರಿಂದ ಯಾವುದೇ ಕಳಂಕಕ್ಕೆ ನಾವು ಗುರಿಯಾಗೋದಿಲ್ಲ.
ಟ್ಯೂಸ್ಡೇ ಟ್ವೆಂಟಿ ಫಸ್ಟ್.
ಉತ್ತಮವಾದಂತ ಸರ್ಕಾರದ ಆಡಳಿತವನ್ನ ಈ ರಾಜ್ಯದಲ್ಲಿ ನಾವು ನೀಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಶ್ರೀರಾಮ್. ನಾವು ಹೇಳ್ರಿ.
ಸರ್.